ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ, ಶುರುವಿನಲ್ಲಿ ಶ್ರುತಿ ಲಗೇಜ್ ಎತ್ಕೊಂಡು ಮನೆಗೆ ಬರ್ತಾಳೆ. ಮನೆಗೆ ಬಂದಾಗ ಶೀಲಾ ಮತ್ತು ವಾಸುದೇವರು ಇರ್ತಾರೆ. ಶೀಲಾ ಕೇಳ್ತಾಳೆ, ಯಾಕಮ್ಮ ಶ್ರುತಿ ಏನಾಯಿತು, ಯಾಕೆ ಲಗೇಜೆಲ್ಲ ಎತ್ಕೊಂಡ್ಬಂದಿದ್ಯಾ ಅಂತ ಅಂದಾಗ ಏನು ಮಾತಾಡದೆ ಲಗೇಜ್ ಎತ್ಕೊಂಡು ಸೀದಾ ರೂಮಿಗೆ ಹೋಗ್ತಾಳೆ. ಏನಾಯಿತು ರೀ ಇವಳಿಗೆ, ಏನು ಮಾತಾಡ್ತಾನೆ ಇಲ್ಲ ಅಂತ ಹೇಳಿದಾಗ, ಏನೋ ಆಗಿರಬೇಕು ಇರು ನಾನು ಕೇಳ್ತೀನಿ ಅಂತ ಹೇಳಿ ಈ ಕಡೆ ವಾಸುದೇವರವ್ರು ಹೇಳ್ತಾರೆ. ಅಲ್ಲ ರೀ, ಈ ಕಡೆ ಸೂರ್ಯ ಏನಾದರೂ ಮಾಡಿರ್ಬೋದಾ, ಆ ರೌಡಿ ಏನಾದರೂ ಇವಳ ಹತ್ರ ಗಲಾಟೆ ಮಾಡಿರ್ಬೋದಾ, ಇಲ್ಲ ಮನೇಲಿ ಏನಾದರೂ ಜಗಳ ಆಗಿರ್ಬೋದಾ ಅಂತ ಕೇಳಿದಾಗ ನನಗೂ ಏನೂ ಗೊತ್ತಿಲ್ಲ ಕಣೆ, ಕೇಳೋಣ ಇರು ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಅಲ್ಲಿ ರವಿ ಬರ್ತಾನೆ. ಅತ್ತೆ ಅಂತ ಹೇಳಿ ಕೂಗಿದಾಗ, ಏನಪ್ಪ ರವಿ ಬನ್ನಿ ಒಳಗಡೆ ಅಳಿಯಂದ್ರೆ ಅಂತ ಹೇಳಿ ಈ ಕಡೆ ವಾಸುದೇವ್ ಅವರು ಮತ್ತು ಶೀಲಾ ಅವರು ಕೂಗ್ತಾರೆ. ಬರಪ್ಪ ಅಂತ ಹೇಳಿದಾಗ, ಎಲ್ಲಿ ಅತ್ತೆ ಶ್ರುತಿ ಅಂತ ಕೇಳಿ ಹೇಳ್ತಾನೆ. ಯಾಕಪ್ಪ ಏನಾಯಿತು, ಅವಳು ಲಗೇಜೆಲ್ಲ ಎತ್ಕೊಂಬಂದ್ಲು, ಏನಂತ ಕೇಳಿದರೆ ಏನೂ ಹೇಳಿಲ್ಲ, ಸೀದಾ ರೂಮಲ್ಲಿ ಹೋದ್ಲು ಅಂತ ಹೇಳಿದಾಗ, ಹೌದಾ ರೂಮಲ್ಲಿ ಹೋದ್ಲಾ ಅತ್ತೆ ಅಂತ ಹೇಳಿ ರೂಮಿಗೆ ಹೋಗ್ತಾನೆ. ಏನ್ರಿ ಇವರಿಬ್ಬರು ಏನು ಕೇಳಿದ್ರು ಹೇಳ್ತಾ ಇಲ್ಲ, ಏನಾಗಿರ್ಬೋದು ಅಂತ ಹೇಳಿದಾಗ, ಇರು ನೋಡೋಣ ಅಂತ ಹೇಳಿ ಹೇಳ್ತಾರೆ. ರವಿ ರೂಮಿಗೆ ಬಂದು ಶ್ರುತಿ ಮಲಗಿರ್ತಾಳೆ. ಹಣೆ ಮುಟ್ಟು ನೋಡಿದಾಗ ಬಿಸಿಯಾಗಿರುತ್ತೆ. ಈ ಕಡೆ ಹೆದರ್ಕೊಂಡು ಬೆಚ್ಚಬಿದ್ದು ನೋಡಿದಾಗ, ನೀನೇನಕ್ಕೆ ಬಂದೆ ಇಲ್ಲಿ ಅಂತ ಹೇಳಿ ಕೇಳ್ತಾಳೆ. ಯಾಕೆ ಶ್ರುತಿ ಮನೆ ಬಿಟ್ಟು ಬಂದೆ, ಯಾಕೆ ನಾನು ಏನು ಮಾಡಿದೆ, ನಿನ್ನ ಹತ್ರ ಏನಾದ್ರು ಜಗಳ ಮಾಡಿದ್ನಾ, ಇಲ್ವ ತಾನೇ, ಯಾಕೆ ಈ ಥರ ಮಾಡ್ತಾಯಿದ್ದೀಯ ಅಂದಾಗ, ನೀನು ಯಾರು ನನಗೆ, ನನ್ನ ಗಂಡನಾ ನೀನು, ನನ್ನ ಜೊತೆಗೇ ಇರ್ತೀಯ ಇಲ್ಲ ತಾನೇ, ಏನಕ್ಕೆ ನಾನು ಬೇಕು, ಹೋಗು ಮನೆಗೆ ಅಂತ ಹೇಳಿದಾಗ, ಇಲ್ಯಾಕೆ ಬಂದೆ ನೀನು ಅಂದಾಗ, ಇದು ನನ್ನ ಮನೆ, ನನ್ನ ಇಷ್ಟ, ನಾನು ಯಾವಾಗಾದರೂ ಬರ್ತೀನಿ ಯಾವಾಗಾದರೂ ಹೋಗ್ತೀನಿ ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾಳೆ. ಅಲ್ಲ ಶ್ರುತಿ, ಇಷ್ಟಕ್ಕೆ ಯಾಕೆ ಕೋಪ ಮಾಡ್ಕೋತೀಯ, ನನಗೂ ಕೆಲಸ ಇತ್ತು ತಾನೇ, ನಾನು ಅತ್ತಿಗೆಗೆ ಹೇಳ್ಬಿಟ್ಟು ಹೋಗಿದ್ದೆ ತಾನೇ, ಯಾಕೆ ಕೋಪ ಮಾಡ್ಕೋತೀಯ ಅಂತ ಹೇಳಿದಾಗ, ಹೌದು ಹೌದು ನಾನು ಕೋಪ ಮಾಡ್ಕೋತೀನಿ, ಏನಿವಾಗ ನಾನು ಹೇಳಿದ ಮಾತು ಒಂದಾದರೂ ಕೇಳ್ತೀಯಾ, ಲವ್ ಬೇರೆ ಮಾಡಿ ಮದುವೆ ಆಗಿದೆಯಾ, ಒಂದಾದರೂ ಮಾತು ಕೇಳ್ತೀಯ ರವಿ ನೀನು, ನಾನು ಬರಲ್ಲ ಆಯಿತು ನೀನು ಹೋಗು ಅಂತ ಹೇಳಿದಾಗ, ಯಾಕೆ ರವಿ, ಯಾಕೆ ಶ್ರುತಿ ನನ್ನ ಮೇಲೆ ಪ್ರೀತಿನೇ ಇಲ್ವಾ ನಿನಗೆ ಅಂದಾಗ, ಪ್ರೀತಿ ಇರೋದಕ್ಕೆ ನಾನು ನನ್ನ ಜೊತೆಗಿರು ಅಂತ ಹೇಳಿದ್ದು, ನನಗೆ ಜ್ವರ ಬಂದಿತ್ತು ಹಾಗಾಗಿ ನೀನು ಇರು ಅಂತ ಹೇಳಿದೆ ಹೊರತು ನಾನು ಸುಮ್ಮನೆ ಸುಮ್ಮನೆ ಹೇಳಲಿಲ್ಲ ನಿನಗೆ ಅಂತ ಹೇಳಿದಾಗ, ಸಾರಿ ಶ್ರುತಿ, ಇನ್ಮೇಲೆ ನಾನು ಆ ಥರ ಆತ ಮಾಡಲ್ಲ ಪ್ಲೀಸ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಜೋಬಲ್ಲಿರೋ ಉಂಗುರ ತೆಗ್ದ್ಬಿಟ್ಟು ನೋಡು ಶ್ರುತಿ ಇಲ್ಲಿ ಅಂತ ಹೇಳಿ ಹೇಳ್ತಾನೆ. ಉಂಗುರ ನೋಡಿಬಿಟ್ಟು ಶ್ರುತಿ ಶಾಕಲ್ಲಿ ನಿಂತ್ಕೊಂಡಿರ್ತಾಳೆ. ನೋಡು ಶ್ರುತಿ, ನಾನು ಈಗ ಈ ಉಂಗುರನ ನೀನು ಮತ್ತೆ ತೊಗೊಂಡು ನನ್ನ ಹೆಂಡತಿಯಾಗಿ ನೀನು ಬರಬೇಕು ಅಂತ ಹೇಳಿದಾಗ ಈ ಕಡೆ ರಿಕ್ವೆಸ್ಟ್ ಮಾಡಿಕೊಂಡು ಪ್ರಪೋಸ್ ಮಾಡ್ತಾನೆ. ಆಗ ಸಿಟ್ಟಲ್ಲಿರೋ ಶ್ರುತಿ ನಕ್ಕೊಂಡು, ಅಲ್ಲ ರವಿ, ಇದು ಹೇಗೆ ಬಂತು ನಿನಗೆ ಅಂತ ಹೇಳಿದಾಗ, ಇಲ್ಲ ಇವತ್ತು ನಾನು ಒಂದು ಎಕ್ಸ್ಟ್ರಾ ಡ್ಯೂಟಿ ಮಾಡಿದ್ನಲ್ಲ, ಹಾಗಾಗಿ ನನಗೆ ಪೇಮೆಂಟ್ ಅಮೌಂಟ್ ಕೊಟ್ಟರು ಜಾಸ್ತಿ, ಅದನ್ನು ನಾನು ತೊಗೊಂಡು ಈಗ ಡೈಮಂಡ್ ರಿಂಗ್ ತೊಗೊಂಬಂದಿದ್ದೀನಿ, ತಗೋ ಶ್ರುತಿ, ನನ್ನ ಹೆಂಡತಿಯಾಗಿ ನೀನು ಬರ್ತೀಯಾ ತಾನೇ ಅಂದಾಗ, ರವಿ I love you ಅಂತ ಹೇಳಿ ತಪ್ಕೊಳ್ತಾಳೆ. ಸರಿ ಅಂತ ಹೇಳಿ ಬಾ ರವಿ ಹೋಗೋಣ ಅಂತ ಹೇಳಿ ಈ ಕಡೆ ಲಗೇಜ್ ಎಲ್ಲ ಎತ್ಕೊಂಡು ರೂಮಿಂದ ಆಚೆ ಬಂದು ನೋಡಿದಾಗ ವಾಸುದೇವ್ ಮತ್ತು ಶೀಲಾ ಇಬ್ಬರು ನಿಂತ್ಕೊಂಡು, ಏನ್ರಿ ಇವರು ಹೋಗುವಾಗ ಕೋಪ ಮಾಡ್ಕೊಂಡೋದ್ರು, ಬರುವಾಗ ನಕ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದಾಗ, ಕೇಳೋಣ ಇರು ಅಂತ ಹೇಳಿ ಹೇಳ್ತಾರೆ. ಶ್ರುತಿ ಯಾಕಮ್ಮ ನೀನು ಕೋಪ ಮಾಡ್ಕೊಂಬಂದಿದ್ದೆ ಅಂದಾಗ, ಏನೂ ಇಲ್ಲಮ್ಮ, ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ ಬಾಯ್ ಅಂತ ಹೇಳಿ ಹೇಳ್ತಾಳೆ. ಏ ಶ್ರುತಿ ನಿಂತ್ಕೊ ಇಲ್ಲಿ ಅಂತ ಹೇಳಿದಾಗ, ಏನೂ ಇಲ್ಲಮ್ಮ ನಾನು ಹೊರಡ್ತಾ ಇದ್ದೀನಿ ಅಪ್ಪ, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅತ್ತೆ ನಾನು ಬರ್ತೀನಿ ಬಾಯ್ ಅಂತ ಹೇಳಿದಾಗ, ಏನ್ರಿ ಇವರು ಬಂದರು ಹೋದರು ಅಂತ ಹೇಳಿದಾಗ, ಇಲ್ಲ ಕಣೆ, ನಿಮ್ಮ ಮಗಳು ಹೇಗೋ ಬಂದ್ಲಲ್ಲ ವಾಪಸ್ಸು ಅಂತ ನಾನು ಖುಷಿಯಾಗಿದ್ದರೆ ಇವಳು ನೋಡಿದ್ರೆ ಅವ್ರ ಗಂಡ ಬಂದ ತಕ್ಷಣ ನಾಯಿ ಮರಿ ಥರ ಹೋಗ್ತಾ ಇದ್ದಾಳೆ. ಈ ಥರ ಆದರೆ ನಮ್ಮ ಪ್ಲ್ಯಾನ್ ಎಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳಿ ವಾಸುದೇವ್ ಅವರು ಕೋಪ ಮಾಡ್ಕೊಂಡು ಹೋಗ್ತಾರೆ. ಇನ್ನೊಂದು ಕಡೆ ಅಂದರೆ ಪೂಜಂಗೆ ಫೋನ್ ಮಾಡ್ತಾಳೆ ರೋಹಿಣಿ. ಏನೇ ಮಾಡೋದು, ಏನೋ ಏನು ಮಾಡ್ತಾಯಿದ್ಯಾ ಪೂಜಾ ಅಂತ ಹೇಳಿದಾಗ, ಅಲ್ಲ ಏನು ಮಾಡ್ತಾ ಇಲ್ಲ, ನಾನು ಕೂತ್ಕೊಂಡಿದ್ದೀನಿ. ಅಲ್ಲ ಕಣೆ, ಏನೇ ಮಾಡೋದು, ಏನಾದರೂ ವೀಡಿಯೋ ತೊಗೊಂಡ ಸೂರ್ಯನ ಕಡೆಯಿಂದ ಅಂತ ಹೇಳಿದಾಗ, ಏನೂ ತೊಗೊಂಡಿಲ್ಲ ಕಣೆ, ಇಲ್ಲಿ ನೋಡಿದ್ರೆ ಮನೇಲಿ ನೋಡಿದ್ರೆ ಈ ಕಡೆ ಅತ್ತೆ ಎಷ್ಟು ಜಗಳ ಆಡ್ತಾಯಿದ್ದಾರೆ, ಈ ಕಡೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ಅಲ್ಲ ನೀನು ಈ ಥರ ಮಾಡಿದೆ ಅಂದರೆ ಮತ್ತೆ ಅವನು ದಿನೇಶು ಬೇರೆ ವೇಷದಲ್ಲಿ ನಿಮ್ಮ ಮನೆಗೆ ಬರ್ತಾನೆ, ಆವಾಗ ಗೊತ್ತಾಗುತ್ತೆ ಅಂದಾಗ, ಹೌದು ಕಣೆ, ಈ ಕಡೆ ವೀಡಿಯೋ ಕೊಡಲಿಲ್ಲ ಅಂತಂದರೆ ಇವನು ಆ ದಿನೇಶಂಗೆ ಏನು ಮಾಡಲ್ಲ, ಏನು ಮಾಡೋದು ಅಂತ ಹೇಳಿದಾಗ, ಸರಿ ಏನು ಮಾಡಿದ್ಯಾ ಹೇಳು ಅಂತ ಹೇಳಿ ಪೂಜಾ ಕೇಳಿದಾಗ, ಈಗ ಒಂದು ಪ್ಲ್ಯಾನ್ ಮಾಡಿಟ್ಟಿದ್ದೀನಿ, ಈ ಕಡೆ ಅಂದರೆ ಸೂರ್ಯಂಗೆ ಹಾಲಲ್ಲಿ ನಿದ್ದೆ ಮಾತ್ರೆ ಹಾಕ್ಬಿಟ್ಟು ಕೊಡ್ತೀನಿ, ಆಗ ನಾನು ವೀಡಿಯೋನ ತಗೊಳ್ತೀನಿ ಅಂತ ಹೇಳಿದಾಗ, ಲೇ ಲೇ ಅಂತ ಹೇಳಿ ಪೂಜೆ ಹೇಳ್ತಾಳೆ, ಲೇ ಅಲ್ಲ ಕಣೆ ರೋಹಿಣಿ, ನೀನೇನಾದರೂ ಆ ಥರ ಮಾಡಿದೆ ಅಂದರೆ ಹೈ ಡೋಸ್ ಆಗಿ ಏನಾದರೂ ಸೂರ್ಯಂಗೆ ಏನಾದರೂ ಆದರೆ ಏನಾದರೂ ಏನು ಮಾಡಿದ್ರೆ ಏನು ಮಾಡ್ತೀಯ ಅಂದಾಗ, ನಾನು ವೀಡಿಯೋ ತೊಗೊಂಡು ಮನೇಲೆಲ್ಲ ತೋರಿಸಿದಾಗ ಈ ಕಡೆ ಸೂರ್ಯಂಗೂ ಮೀನಂಗೂ ಮನೆಯಿಂದ ಜಗಳ ಮಾಡಿ ಒದ್ದು ಓಡಿಸ್ತಾರೆ, ಆವಾಗ ಗೊತ್ತಾಗುತ್ತೆ ಇವರಿಗೆಲ್ಲ ಅಂತ ಹೇಳಿ ಈ ಕಡೆ ರೋಹಿಣಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿನ ನಾನು ಹೊಡಿತೀನಿ ಅಂತ ಹೇಳಿ ಈ ಕಡೆ ಹೇಳ್ತಾಳೆ. ಆಗ ಪೂಜೆ ಹೇಳ್ತಾಳೆ, ನೀನು ಏನೇ ಮಾಡಮ್ಮ ತಾಯಿ, ಆದರೆ ಹುಷಾರಾಗಿ ಮಾಡು, ನೀನು ಸಿಕ್ಕಾಕೊಳ್ಳೋ ಥರ ಮಾಡಬೇಡ ಆಯಿತಾ, ಆದರೆ ಹುಷಾರಾಗಿ ಗುಳಿಗೆ ಬೇರೆ ಹಾಕ್ತೀನಿ ಅಂತಿದ್ಯಾ, ಹುಷಾರು ಅಂತ ಹೇಳಿದಾಗ, ಸರಿ ಹಾಗೇನೂ ಇಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ ರೋಹಿಣಿ. ಇನ್ನೊಂದು ಕಡೆ ಶ್ರುತಿ ಮತ್ತು ರವಿ ಮನೆಗೆ ಬರ್ತಾರೆ. ಊಟ ಮಾಡ್ಕೊಂಡು ಎಲ್ಲರೂ ಕೂಡ ಅವ್ರ ಕೈ ತೊಳ್ಕೊಂಡು ನಿಂತಿರ್ತಾರೆ. ಶಾಂತಿ ಊಟ ಮಾಡ್ಕೊಂಡು ಇನ್ನೇನು ರೂಮ್ ಕಡೆ ಹೋಗಬೇಕು ಅಂತ ಹೇಳಿದಾಗ ರವಿ ಬಂದು ರವಿ ಕಾಣಿಸ್ತಾನೆ. ಬಾ ರವಿ ಊಟ ಮಾಡು ಅಂತ ಹೇಳಿ ಇನ್ನೇನು ಕೂಗಬೇಕು ಅನ್ನೋಷ್ಟೊತ್ತಿಗೆ ಶ್ರುತಿ ಕಾಣಿಸ್ತಾಳೆ. ಶ್ರುತಿ ನೋಡಿಬಿಟ್ಟು, ಏನು ಎಲ್ಲೇ ಹೋಗಿದ್ದೆ ನೀನು ಅಂತ ಹೇಳಿದಾಗ, ಶ್ರುತಿ ಕರ್ಕೊಂಬರೋಕೆ ಹೋಗಿದ್ದೆಮ್ಮ ಅಂತ ಹೇಳಿದಾಗ, ಯಾರು ನನ್ನ ಮಾತೇ ಕೇಳಲ್ವಲ್ಲ, ಅಲ್ಲ ನನಗೆ ಅವಳು ಮರ್ಯಾದೆ ಕೊಡದೆ ಬ್ಯಾಗ್ ಎತ್ಕೊಂಡು ಹೋಗಿದ್ಲು, ಈಗ ನೋಡಿದ್ರೆ ಮನೆಗೆ ಬಂದಿದ್ದಾಳೆ ಅಂತ ಹೇಳಿದಾಗ, ನಾನೆಲ್ಲತ್ತೆ ನಿಮ್ಮ ಹತ್ರ ನಾನು ಗಲಾಟೆ ಮಾಡಿದೆ, ನಾನು ಯಾರ ಹತ್ರನೂ ಗಲಾಟೆ ಮಾಡಿಲ್ವಲ್ಲ, ನಾನು ಹೇಳಬೇಕಂದ್ರೆ ರವಿ ಹತ್ರನೇ ನಾನು ಗಲಾಟೆ ಮಾಡಿಲ್ಲ, ನಾನೇ ಬೈದೆ, ನಾನೇ ನೀನು ಇರಲಿಲ್ಲ ಅಂತ ಹೇಳ್ಬಿಟ್ಟು ನೀನು ಇರಲ್ಲ ಅಲ್ಲ ಅಂತ ಹೇಳಿ ನಾನೇ ಹೋದೆ, ಅದರಲ್ಲೇನಿದೆ, ನಾನು ನಿಮ್ಮ ಹತ್ರ ಹೇಳಿಬಿಟ್ಟೆ ತಾನೇ ಹೋಗಿದ್ದು ಅಂತ ಹೇಳಿದಾಗ, ಅಲ್ಲ ನೀನು ನನ್ನ ಹತ್ರ ಕೂತ್ಕೊಂಡು ಏನಂತ ಹೇಳಿ ಪ್ರಾಬ್ಲಮ್ ಹೇಳಿದ್ರೆ ನಾನೇ ಸಾಲ್ವ್ ಮಾಡ್ತಿದ್ದೆ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅಯ್ಯೋ ನೀವೇನು ಕೋರ್ಟ್ ಜಡ್ಜಾ ನಿಮ್ಮ ಹತ್ರ ಹೇಳಿ ನಿಮ್ಮ ಹತ್ರ ಸಾಲ್ವ್ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೇಳಿದ ತಕ್ಷಣ ಸೂರ್ಯ ಹೇಳ್ತಾನೆ, ಸೋನ್ ಪಪ್ಡಿ ಕರೆಕ್ಟಾಗಿ ಮಾತಾಡಿದ್ದೀಯ, ಜಡ್ಜ ಅಂತ ಹೇಳ್ದಲ್ಲ ಕರೆಕ್ಟು ಅಂತ ಹೇಳಿದಾಗ, ನೀನು ಹೋಗಿದ್ದ ಫೋರ್ಸ್ ನೋಡಿದರೆ ಸೋನ್ ಪಪ್ಡಿ ನೀನು ಬರಲ್ಲ ಅಂದ್ಕೊಂಡಿದ್ದೆ, ಆದರೆ ನೀನು ಹೆಂಗೆ ಬೇಗನೆ ಬಂದುಬಿಟ್ಟಿದ್ಯಾ ಅಂತ ಹೇಳಿದಾಗ, ಹಾಗೆ ಈ ಕಡೆ ಮನೋಜ್ ಇದ್ದದ್ದು, ಅಲ್ಲ ನಿಮ್ಮ ಥರ ಏನು ಅವರೇನು T20 match ಆಡ್ತಾರಾ, ಇಲ್ಲ ತಾನೇ, ಅದರಲ್ಲ ನೀವು ಮಾಡೋ ಜಗಳಗಳು ಎಷ್ಟು ದಿನ ಆದರೂ ಕಳೆಯಲ್ಲ ಅಂತ ಹೇಳಿದಾಗ, ಹೌದಾ, ನಾವು ಅಷ್ಟೇ ಜಗಳ ಆಡ್ತೀವಿ, ಅಷ್ಟೇ ಬೇಗ ಒಂದಾಗ್ತೀವಿ ಗೊತ್ತೇನೋ ಪೆಂಗೆ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ.
ಅದಕ್ಕೆ ರವಿ ಹೇಳ್ತಾನೆ, ಇಲ್ಲಮ್ಮ ಹೋಗಿದ್ದೆ ಕರ್ಕೊಬಂದೆ ಅಂತ ಹೇಳಿದಾಗ ಈ ಕಡೆ ಶ್ರುತಿ ಇದ್ದಿದ್ದು, ಇಲ್ಲ ಇಲ್ಲ ಅತ್ತೆ, ಅವ್ರು ಬಂದು ನನಗೆ ಸಮಾಧಾನ ಮಾಡಿ ಹತ್ಕೊಂಡು ನನಗೆ ರಿಂಗ್ ಕೊಟ್ಟರು ಅಂತ ಹೇಳಿದಾಗ, ಏನು ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿ ಈ ಕಡೆ ರಂಗನಾಥ್ ಅವ್ರು ಕೇಳ್ತಾರೆ. ಹೌದು ಮಾವ, ಇಲ್ಲಿ ನೋಡಿ ಇಲ್ಲಿ ಕೈಯಲ್ಲಿ ರಿಂಗ್ ಇದೆ, ಡೈಮಂಡ್ ರಿಂಗು ಅಂತ ಹೇಳಿದಾಗ ಈ ಕಡೆ ಶಾಂತಿ ಕಣ್ಣು ಬಿಟ್ಬಿಟ್ಟು ಈ ಕಡೆ ಅಂದರೆ ರವಿಗೆ ನೋಡ್ತಾ ಇರ್ತಾನೆ. ರವಿಗೆ ನೋಡ್ತಾ ಇರುವಾಗ ಈ ಕಡೆ ಶಾಂತಿ ಫುಲ್ ಗುರಾಯಿಸಿ ನೋಡ್ತಾ ಇರ್ತಾಳೆ. ಸರಿ ಅಂತ ಹೇಳ್ಬಿಟ್ಟು, ಇಲ್ಲಮ್ಮ ಹೋಗಿ ನೋಡಿಕೊಂಡು ಮಾತಾಡ್ಸ್ಕೊಂಬಂದೆ ಅಷ್ಟೇ, ಇನ್ನೇನಿಲ್ಲ, ಕರ್ಕೊಂಬಂದೆ, ನಾನೇನು ಆ ಥರ ಏನು ಮಾಡಲಿಲ್ಲ ಅಂತ ಹೇಳಿದಾಗ, ಡೈಮಂಡ್ ರಿಂಗ್ ಕೊಟ್ಟೇನೋ ಅಂತ ಹೇಳಿದಾಗ, ಹೌದಮ್ಮ ಅಂತ ಹೇಳಿ ಈ ಕಡೆ ರವಿ ಹೇಳ್ತಾನೆ. ಸರಿ ಅಂತ ಹೇಳಿ, ಇಲ್ಲ ಆಂಟಿ, ಇಲ್ಲ ಅತ್ತೆ, ನಾನು ಹೋಗಬಾರ್ದು ಅಂದ್ಕೊಂಡಿದ್ದೆ, ಆದರೆ ನಾನು ಈಗ ಇನ್ಮೇಲೆ ಕೋಪ ಮಾಡ್ಕೊಂಡು ಹೋದೆ ಅಷ್ಟೇ ಅಂತ ಹೇಳಿದಾಗ, ಅಲ್ಲ ನಿಮ್ಮ ಮನೇಲಿ ಹೋಗಿ ಎಲ್ಲ ಏನೇನೋ ಹೇಳಿದ್ರೆ ಅವ್ರೇನಂತ ತಿಳ್ಕೊಳ್ಳಲ್ಲ ಹೇಳು ಅಂತ ಹೇಳಿದಾಗ, ಅತ್ತೆ ನಾನು ಇಲ್ಲಿನ ನಮ್ಮ ಮನೆ ಬಗ್ಗೆ ನಾನು ಯಾಕೆ ಹೇಳಲಿ, ನಾನೇನು ಹೇಳಿಲ್ಲ, ಅಲ್ಲಿ ಜಗಳ ಆಗಿದ್ದು ಕೂಡ ನಾನು ಹೇಳಿಲ್ಲ ಅಂತ ಹೇಳಿದಾಗ ಎಲ್ಲರ ಮುಖದ ಮೇಲೆ ಖುಷಿ ಇರುತ್ತೆ. ಖುಷಿ ಇದ್ದಾಗ ಈ ಕಡೆ ಶಾಂತಿ ಹೇಳ್ತಾಳೆ, ಮತ್ತು ನಮ್ಮನೆ ಅಂತ ಹೇಳ್ದೆ ತಾನೇ, ಹೇಗೆ ಹೋದೆ ಮತ್ತೆ ಈ ಮನೆ ಬಿಟ್ಟು ಅಂತ ಹೇಳಿದಾಗ, ಈಗ ಮತ್ತೆ ಬಂದಲ್ಲ ಅತ್ತೆ, ಸಮಾಧಾನ ಆಗಿರಿ ಅಂತ ಹೇಳಿ ನಾನು ಯಾರ ಹತ್ರನೂ ಜಗಳ ಆಡಿಲ್ಲ, ನಾನು ಜಗಳ ಆಡೋಕ್ಕೂ ಹೋಗಲ್ಲ, ನಾನು ರವಿ ಹತ್ರ ಅಷ್ಟೇ ನಾನು ಕೋಪ ಮಾಡ್ಕೊಂಡು ಹೋಗಿದ್ದು, ರವಿ ಬಂದ ಕರೆದ ನಾನು ಬಂದೆ, ಸರಿ ನಾನು ರೆಸ್ಟ್ ತೊಗೊಳ್ತೀನಿ, ರವಿ ಆ ಟ್ರಾಲಿ ಬ್ಯಾಗ್ ಎತ್ಕೊಬಾ ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾಳೆ. ಸರಿ ಅಂತ ಹೇಳಿ ಆ ಟ್ರಾಲಿ ಬ್ಯಾಗ್ ಎತ್ಕೊಂಡು ಹೋಗುವಾಗ ಅದೇ ಟೈಮಲ್ಲಿ ಶಾಂತಿ, ಬಾರೋ ರವಿ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ, ಈ ಕಡೆ ಸೂರ್ಯ ಇದ್ದಿದ್ದು, ಅಪ್ಪ ಮತ್ತೆ ಸ್ಟಾರ್ಟ್ ಆಯ್ತಲ್ಲ ಇವ್ರದ್ದು ಅಂದಾಗ, ಬಾರಪ್ಪ ಅವ್ರು ಏನಾದರೂ ಮಾಡ್ಕೊಳ್ಳಿ ಸುಮ್ಮನೆ ಕೂತ್ಕೋ ಅಂತ ಹೇಳಿ ಈ ಕಡೆ ರಂಗನಾಥ್ ಅವ್ರು ಹೇಳ್ತಾರೆ. ಶಾಂತಿ ರವಿನ ಕರ್ಕೊಂಡೋಗಿ, ಅಲ್ಲ ಕಣೋ ನಾನು ಹೋಗಬೇಡ ಅಂತ ಹೇಳ್ದೆ ತಾನೇ, ಏನಕ್ಕೋ ಹೋಗಿ ಅವಳಿಗೆ ಕರ್ಕೊಂಬಂದೆ, ಅವಳಿಗೆ ಅವಳೇ ತಾನೇ ಕೊಬ್ಬಾಡ್ಕೊಂಡು ಹೋಗಿದ್ದೆ, ಅವಳು ಬರ್ತಾಳೆ ಅಂತ ನಿನಗೆ ಗೊತ್ತು ತಾನೆ ಅಂತ ಹೇಳಿದಾಗ, ಅದು ಬೇರೆ ವಜ್ರದ ಉಂಗುರ ತಂದಿದೀಯಾ, ನನಗಾದರೂ ಕೊಡಬೇಕು ಇಲ್ಲಿ ನೀನಾದರೂ ತೊಗೋಬೇಕು, ಅಂಥದ್ರಲ್ಲಿ ನೀನು ಏನಕ್ಕೋ ತಂದೆ ಅಂತ ಹೇಳಿದಾಗ, ಇಲ್ಲಮ್ಮ ನನಗೆ ಇವತ್ತು ಎಕ್ಸ್ಟ್ರಾ ಕೆಲಸ ಮಾಡಿದ್ನಲ್ಲ ಗಿಫ್ಟಾಗಿ ದುಡ್ಡು ಕೊಟ್ಟರು, ನಾನು ಹಾಗಾಗಿ ತಂದೆ ಅಂತ ಹೇಳಿದಾಗ, ನೀನು ಈ ಥರ ಮಾಡೋದ್ರಿಂದನೇ ಅವಳು ತಲೆ ಮೇಲೆ ಕೂತ್ಕೊಳ್ಳೋದು ಕಣೋ, ನಾನು ಹೇಳ್ದೆ ತಾನೇ ನೀನು ಕರ್ಕೊಬರ್ಬೇಡ ಅಂತ, ಏನಕ್ಕೆ ಹೋದೆ ಅಂತ ಹೇಳಿದಾಗ, ಇಲ್ಲಮ್ಮ ನೀನು ಫೋನ್ ಮಾಡಿ ಸ್ವಲ್ಪ ಹೊತ್ತಿಗೆ ಕಟ್ ಮಾಡಿದ್ಮೇಲೆ ಅದಕ್ಕೆ ಫೋನ್ ಮಾಡಿದರು, ಅದಕ್ಕೆ ಫೋನ್ ಮಾಡಿಬಿಟ್ಟು ಹೋಗಿ ಮೀನಂಕ ಸಾರಿ ಅಂದರೆ ಶ್ರುತಿ ಕರ್ಕೊಬ ಹೋಗು, ನೀನು ಈ ಥರ ಜಗಳ ಆಡಿದ್ರೆ ಹೇಗೆ ರವಿ, ಹೋಗಿ ಕರ್ಕೊಬೋಗು, ಗಂಡ ಹೆಂಡತಿ ಜಗಳ ಯಾವಾಗಿದ್ರೂ ಅಷ್ಟೊಂದು ಮುಂದುವರಿಬಾರ್ದು ಅಂತ ಹೇಳಿ ಹೇಳಿದಾಗ ಸರಿ ಅಂತ ಹೋಗಿ ಕರ್ಕೊಂಬಂದೆ ಅಮ್ಮ, ಅದರಲ್ಲೇನು ತಪ್ಪಿದೆ ಅಂದಾಗ, ಅಲ್ಲ ಕಣೋ ಶ್ರುತಿ ಮತ್ತು ಮೀನಾ ಇಬ್ಬರು ಕೂಡ ಜಗಳ ಆಡಿದ್ದಾರೆ ತಾನೇ ಅಂತ ಹೇಳಿದಾಗ, ಇಲ್ಲಮ್ಮ ನನ್ನ ಮುಖ ನೋಡಿಕೊಂಡು ಅವ್ರು ಹೇಳಿರೋದು ಹೋಗಿ ಕರ್ಕೊಂಬ ಅಂತ, ಅದಕ್ಕೆ ಹೇಳಿದ್ರಲ್ಲಿ ತಪ್ಪೇನಿದೆ, ಒಳ್ಳೇದಾಗಲಿ ಅಂತ ತಾನೇ ಹೇಳಿರೋದು ಅಂತ, ಅದರಲ್ಲೇ ನಮ್ಮ ತಪ್ಪಿದೆ, ಆ ಅತ್ತಿಗೆ ಹೇಳಿದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿ ರವಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಶಾಂತಿಗೆ ತುಂಬ ಕೋಪ ಬಂದು ಈ ಕಡೆ ಮೀನನ ಹತ್ರ ಬಂದು, ಏಯ್ ಮೀನಾ ಏನೇ ಅಂದ್ಕೊಂಡಿದ್ಯಾ ನೀನು, ಯಾಕೆ ರವಿಗೆ ಹೇಳ್ದೆ ಹೋಗಿ ಶ್ರುತಿ ಕರ್ಕೊಂಬರೋಕ್ಕೆ, ನಿನಗಷ್ಟು ಗೊತ್ತಾಗಲ್ವಾ, ನನ್ನ ಮಾತು ಮೀರಿನೇ ನೀನು ಹೇಳಿದ್ಯಾ, ಈ ಮನೆ ಯಜಮಾನಿನ ನೀನು ಅಂತ ಹೇಳಿದಾಗ, ಅತ್ತೆ ನಾನು ಮಾಡಿದ್ರಲ್ಲಿ ತಪ್ಪೇನಿದೆ, ಇಬ್ಬರು ಗಂಡ ಹೆಂಡತಿ ಜಗಳ ಆಡಿದ್ದಾರೆ ಒಂದಾಗಲಿ ಅಂತ ನಾನು ಆ ಥರ ಹೇಳಿದೆ, ಅದರಲ್ಲಿ ಏನು ತಪ್ಪಿದೆ ಅಂತ ಹೇಳಿದಾಗ, ಅಲ್ಲ ಕಣೆ ನಾನು ಹೇಳೋ ಮಾತು ನೀವು ಕೇಳಬೇಕಾ, ನೀವು ಹೇಳೋ ಮಾತು ನಾನು ಕೇಳಬೇಕಾ, ಈ ಮನೆ ಇದು ನಮ್ಮನೆ, ನನ್ನ ಮನೆ, ನನ್ನ ಮನೆ ಅಂದಮೇಲೆ ನನ್ನ ಮಾತು ನೀವು ಕೇಳಬೇಕು, ಹೋಗೋಗಿ ಅವಳಿಗೆ ಕರ್ಕೊಂಬರಕ್ಕೆ ಹೇಳ್ತೀಯಲ್ಲ ಅಂತ ಇನ್ನು ಹೇಳಿ ಈ ಕಡೆ ಶಾಂತಿ ಹೇಳಿದಾಗ ಅಷ್ಟರಲ್ಲಿ ರಂಗನಾಥ್ ಅವ್ರು ಬಂದು, ಏ ಶಾಂತಿ ಯಾಕೆ ಮೀನಾ ಹೇಳಿದ್ರಲ್ಲಿ ಏನು ತಪ್ಪಿದೆ, ಇಬ್ಬರು ಒಂದಾಗಲಿ ಅಂತ ತಾನೇ ಹೇಳಿರೋದು, ಅಂಥದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿದಾಗ ಈ ಕಡೆ ಸೂರ್ಯ ಬಂದ್ಬಿಟ್ಟು ಮೀನಾ ಬಾ ಹೊರಗಡೆ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಾನೆ. ಇನ್ನೊಂದು ಕಡೆ ಮೀನಾ ಹಾಲು ಬಿಸಿ ಮಾಡ್ತಾ ಇರ್ತಾಳೆ. ಯಾಕಂದರೆ ಸೂರ್ಯಂಗೆ ಕೊಡಬೇಕು ಅಂತೇಳಿ ಹಾಲು ಬಿಸಿ ಮಾಡ್ತಾ ಇರುವಾಗ ಅಲ್ಲಿ ರೋಹಿಣಿ ಬರ್ತಾಳೆ. ಇದು ಒಳ್ಳೆ ಟೈಮು, ನಾನು ಹೋಗಿ ಹೇಗಾದರೂ ಮಾಡಿ ಅದಕ್ಕೆ ನಿದ್ದೆ ಮಾತ್ರೆ ಹಾಕಲೇಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಮೀನಾ ಹಾಲು ಬಿಸಿ ಮಾಡುವಾಗ ಏನು ಮೀನಾ ಏನು ಮಾಡ್ತಿದ್ಯಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಏನೂ ಇಲ್ಲ ರೋಹಿಣಿ, ಹಾಲು ಬಿಸಿ ಮಾಡ್ತಾ ಇದ್ದೀನಿ ಸೂರ್ಯ ಅವ್ರಿಗೆ ಕೊಡೋಕ್ಕೆ ಅಂತ ಹೇಳಿದಾಗ, ಸರಿ ಏನಾದರೂ ಬಟ್ಟೆ ಏನಾದರೂ ಒಣಗಿಸಿದ್ದ ಆಚೆ ಮಳೆ ಬರೋ ಥರ ಇದೆ, ಇಲ್ಲ ಅಂತ ಅಂದರೆ ನೀವು ಅತ್ತೆ ಹತ್ರ ಬೈಸ್ಕೊಳ್ತೀಯ ನೋಡು, ಒಂದು ಸಲ ಚೆಕ್ ಮಾಡ್ಕೊ ಅಂತ ಹೇಳಿದಾಗ, ಹೌದಾ ನೀವು ಸ್ವಲ್ಪ ನೋಡ್ಕೋತಾ ಇರು, ನಾನು ಹೋಗಿ ನೋಡ್ಕೊ ಬರ್ತೀನಿ ಅಂತ ಹೇಳಿ ಹೋದಾಗ ಅಷ್ಟರಲ್ಲಿ ಆ ಹಾಲಲ್ಲಿ ನಿದ್ದೆ ಮಾತ್ರೆ ಹಾಕಿ ಕಲಿಸ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಮೀನಾ ಬಂದು ಏನು ರೋಹಿಣಿ ಅವರೇ, ನಾನು ಎಲ್ಲಿ ಅಲ್ಲಿ ಬಟ್ಟೆನೇ ಇಲ್ಲ, ಯಾಕೆ ಆ ಥರ ಸುಳ್ಳು ಹೇಳಿದ್ರಿ ಅಂತ ಹೇಳಿ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಹಾಗೆಲ್ಲ ಮೀನಾ, ನಾನು ಬಟ್ಟೆ ಏನಾದರೂ ಇದ್ದರೆ ಅತ್ತೆ ಹತ್ರ ಬೈಸ್ಕೊಳ್ತೀಯಲ್ವ, ಅದಕ್ಕೆ ಹಾಗೆ ಹೇಳಿದ್ದು, ಅದರಲ್ಲೇನು ತಪ್ಪಿದೆ, ಸರಿ ಆಯಿತು ನಾನು ಹೋಗ್ತೀನಿ, ನಿದ್ದೆ ಬರ್ತಾಯಿದೆ ಅಂತ ಹೇಳಿ ಅಲ್ಲಿಂದ ರೋಹಿಣಿ ಹೊರಟೋಗ್ತಾಳೆ. ಈ ಕಡೆ ಅಂದರೆ ಡೌಟಲ್ಲಿ ನೋಡ್ತಾ ಇರ್ತಾಳೆ ಮೀನಾ. ಸರಿ, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.